ಹೆಣ್ಣು ಮಕ್ಕಳ ರಕ್ಷಣೆ ಮಾಡದೆ ರಾಜಕಾರಣ ಮಾಡ್ತಿದ್ದಾರೆ. ಸಂಸದ ಪ್ರಜ್ವಲ್ ರೇವಣ್ಣನನ್ನ ವಿದೇಶಕ್ಕೆ ಹೋಗೋ ರೀತಿ ಮಾಡಿದ್ದು ಯಾರು? ಪ್ರಜ್ವಲ್ನ ಹೊರದೇಶಕ್ಕೆ ಹೋಗೋದಕ್ಕೆ ಬಿಟ್ಟಿದ್ದು ಯಾರು ಹೇಳಿ? ಸರ್ಕಾರ ಕ್ರಮ ಕೈಗೊಂಡು ಹೆಣ್ಣು ಮಕ್ಕಳ ರಕ್ಷಣೆ ಮಾಡಬೇಕಾಗಿದೆ ಅಂತ ಬೆಂಗಳೂರಿನಲ್ಲಿ ಶಾಸಕ ಡಾಕ್ಟರ್ ಸಿ AshwathNarayan ಪ್ರಶ್ನೆ ಮಾಡಿದ್ದಾರೆ.
ಯಾವಾಗಲೂ ಈ ರೀತಿ ನೇರವಾಗಿ ಒಂದು ಅಮಾಯಕ ಹೆಣ್ಮಕ್ಳ ರಕ್ಷಣೆಗೆ ಬರೋದು ಬದಲು ಅವರ ಮೇಲೆ ರಾಜಕೀಯ ಮಾಡಲಿಕ್ಕೆ ಹೊರಟಿರೋಂಥದ್ದು ನಿಜಕ್ಕೂ ದುರಂತ. ಯಾವುದೇ ವ್ಯಕ್ತಿ ತಪ್ಪನ್ನು ಮಾಡಿದ್ರೆ ಅವ್ನಿಗೆ ಕ್ಷಮೆನೇ ಇಲ್ಲ. ಇವ್ರನ್ನ ಏನು ತಡೆದಿದೆ? ಸರ್ಕಾರ ಇಟ್ಕೊಂಡು ಸರ್ಕಾರ ಇಲ್ಲದ ರೀತಿಯಲ್ಲಿ ವರ್ತನೆ ಮಾಡ್ತಿದ್ದಾರೆ. ಸರ್ಕಾರ ಇಟ್ಕೊಂಡು ತಮ್ಮ ರಾಜಕೀಯದ ಲಾಭಕ್ಕಾಗಿ ಅಮಾಯಕ ಹೆಣ್ಣು ಮಕ್ಕಳ ಮೇಲೆ ಇವತ್ತು ಇವರೇನು ಮಾಡ್ತಿರೋಂಥ ದುರುಪಯೋಗ ಅಥವಾ ತಮ್ಮ ಸ್ವಾರ್ಥದ ರಾಜಕಾರಣಕ್ಕಾಗಿ ಮಾಡ್ತಿರೋಂಥ ದುರುದ್ದೇಶದಿಂದ ಮಾಡ್ತಿರೋಂಥ ಎಲ್ಲ ಪ್ರಯತ್ನಗಳನ್ನು ಸಂಪೂರ್ಣವಾಗಿ ಖಂಡಿಸ್ತೀವಿ. ಯಾವುದೇ ಕಾರಣದಲ್ಲಿ ತಪ್ಪಿಸ್ತನನ್ನು ಕ್ಷಮಿಸೋ ಪ್ರಶ್ನೆಯೇ ಇಲ್ಲ. ಅದು ಯಾರೇ ಆಗಿರಲಿ, ಕಾನೂನಿಗಿಂತ ದೊಡ್ಡವನು ಇನ್ನೊಬ್ಬ ಇಲ್ಲ. ಈ ವಿಚಾರದಲ್ಲಿ ಎಲ್ಲೋ ಒಂದು ಕಡೆ ಸರ್ಕಾರ ಎಲ್ಲ ವಿಚಾರಗಳು ಗೊತ್ತಿದ್ದರೂ ಎಲ್ಲೋ ಒಂದು ಕಡೆ ಮೈ ಮರೆತು ಇದನ್ನೆಲ್ಲೋ ಒಂದು ಕಡೆ ರಾಜಕೀಯ ಲಾಭಕ್ಕಾಗಿ ಮಾಡ್ತಿರುವಂಥ ಒಂದು ಪ್ರಯತ್ನವಾಗಿದೆ. ಕೇಸನ್ನು ದಾಖಲು ಮಾಡಿ ಹೊರ ದೇಶಕ್ಕೆ ಹೋಗಿಬಿಟ್ಟಿರೋಂಥವ್ರು ಯಾರು? ಇವ್ರ ಮೇಲೆ ಇವ್ರು ನಿಜಕ್ಕೂ ಒಂದು ಸರ್ಕಾರ ನಡೆಸ್ತಿರೋರಿಗೆ ಒಂದು ಮನವರಿಕೆ ಇರಬೇಕು, ಒಂದು ಆತ್ಮಸಾಕ್ಷಿ ಇರಬೇಕು. ಅಮಾಯಕ ಬಡ ಹೆಣ್ಣು ಮಕ್ಕಳ ಮೇಲೆ ಇವತ್ತೇನಾರು ಅನ್ಯಾಯ ನಡೆದಿದೆ, ಅದನ್ನು ಸರಿಪಡಿಸಿ ಕಾನೂನಾತ್ಮಕವಾಗಿ ಕ್ರಮವನ್ನು ವಹಿಸೋದು ಬದಲು ಇಲ್ಲಿ ರಾಜಕೀಯ ದುರುದ್ದೇಶದಿಂದ ಮಾಡ್ತಿರೋಂಥ ಪ್ರಯತ್ನವನ್ನು ನಾನು ಸಂಪೂರ್ಣವಾಗಿ ಖಂಡಿಸ್ತೀನಿ. ತಕ್ಷಣ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.